ఆడ పోయి గతంలో ఎవరు కేర్లెస్ కదా చూసుకొని కావాలి మనమే.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನವಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿ ಭಾರತೀಯ ಬೌದ್ಧ ಮಹಾಸಭಾ ಮುಖಂಡರು ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ರಾಜ್ಯಸಭೆಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂವಿಧಾನದ ಮೇಲೆ ನಡೆದ ಚರ್ಚೆಯಲ್ಲಿ ಮಾತನಾಡುವ ವೇಳೆ ಸಂವಿಧಾನ ಶಿಲ್ಪಿಗೆ ಅವಮಾನವಾಗುವ ರೀತಿಯಲ್ಲಿ ಹೇಳಿಕೆ ನೀಡಿರುವುದನ್ನು ಖಂಡಿಸಿದರು. ಅಮಿತ್ ಶಾ ಹೇಳಿಕೆಯಿಂದ ಬಹುಸಂಖ್ಯಾತ ಅಂಬೇಡ್ಕರದ ಅಭಿಮಾನಿಗಳಿಗೆ ನೋವುಂಟಾಗಿದೆ. ಕೂಡಲೇ ದೇಶದ ಜನರ ಕ್ಷೇಮ ಯೋಚಿಸಬೇಕು ಮತ್ತು ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿದರು.
ಅಸ್ತಿತ್ವ ಅಂತಕ್ಕಂಥ ಒಂದು ಉವಾಚ್ಯ ಮಾತನಾಡಿದ್ದು ಬಹಳ ನಾವು ಖಂಡಿಸ್ತೀವಿ ಈ ಮಾತನ್ನ. ಅಮಿತ್ ಶಾ ಅವರೇ, ನೀವೇನಾದ್ರೂ ಇವತ್ತಿನ ದಿವಸ ಮಂತ್ರಿಯಾಗಿ ಪಾರ್ಲಿಮೆಂಟ್ನಲ್ಲಿ ಇರ್ಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದ ಸಂವಿಧಾನ ಅಡಿಯಲ್ಲಿ ಅಂತಕೊಂಡದು ಮರಿಬೇಡ ನೀವು. ಯಾಕಂತಂದ್ರೆ ನಾವು ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ದೇವರ ಬದಲಾಗಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ನೆನೆಸ್ತೀವಿ. ಯಾಕಂದ್ರೆ ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಅಸ್ಮಿತೆ ಮತ್ತು ಮೇಲಾಗಿ ನಾವು ದೇವರಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾವ ಕಾಲದಲ್ಲಿ ನಮಗೆ ಯಾವ ದೇವರು ದಿಂಡ್ರುಗಳು ನಮ್ಮನ್ನ ಕಷ್ಟ ಕಾಲದಲ್ಲಿ ಯಾರು ನಮ್ಮನ್ನ ರಕ್ಷಣೆ ಮಾಡಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ ನಂತರ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಸಂವಿಧಾನದ ಅಡಿಯಲ್ಲಿ ನಮಗೆ ಇವತ್ತು ಮಾನ ಸಮ್ಮಾನ ಗೌರವ ಎಲ್ಲ ದೊರಕಿದೆ. ಹೀಗಾಗಿ ನಮಗೆ ಇವತ್ತು ದೇವರಿಗಿಂತ ನಮ್ಮ ನಿಮ್ಮ ಸ್ವರ್ಗ ನೀನೇ ಇಟ್ಕೋ. ಅಂಬೇಡ್ಕರ್ ಅವರು ನಮಗೆ ದೇವರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ, ನಮಗೆ ಅವರು ಅವರೇ ನಮಗೆ ದೇವರು. ಹೀಗಾಗಿ ನಾವು ಪದೇ ಪದೇ ನಾಮಸ್ಮರಣೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವನು ಅವ್ರನ್ನೇ ನಾವು ನೆನೆಸ್ತೀವಿ, ಅದರಲ್ಲಿ ನಮ್ದು ಎರಡು ಮಾತಿಲ್ಲ. ಹಾಗಾಗಿ ನಿನಗೆ ಬೇಕಿದ್ರೆ ದೇವ್ರನ್ನ ನೆನೆಸ್ಕೊಂಡು ನೀನು ಬೇಕಿದ್ರೆ ಸ್ವರ್ಗ ಸೇರ್ಕೋ, ಆದ್ರೆ ನಮ್ಗೆ ಬೇಕೇ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ದೇವರು. ಹೀಗಾಗಿ ಸ್ವರ್ಗ ನರಕ ನಿಂತಲ್ಲೇ ಇರ್ಲಿ, ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮಗೆ ದೇವರು ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಹಾಗಾಗಿ ಈ ಹೋರಾಟ ಮಾಡೋ ಮುಖಾಂತರ ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ರಾಷ್ಟ್ರಪತಿಗೆ ಮನವಿ ಪತ್ರ ಸಲ್ಲಿಸ್ತೀವಿ.
ಅಮಿತ್ ಶಾರನ್ನು ವಜಾ ಮಾಡಲು ಆಗ್ರಹಿಸಿ.
ಶಿವಾನಂದ ಸಾಹೇಬರು, ಅಪರ ಜಿಲ್ಲಾಧಿಕಾರಿಗಳು ಮತ್ತು ವೇದಿಕೆ ಮೇಲೆ ಎಲ್ಲರ ಗಣ್ಯರು, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಸೈಯದ್ ಜಾವೇದ್ ಸರ್ ಅವರು ಕೂಡ.
ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸರು ನಂತರ ಗೃಹ ರಕ್ಷಕ ದಳ ಸೇವೆ ಸಮಾಜದಲ್ಲಿ ಅಮೂಲ್ಯವಾದ ಕೊಡುಗೆ ಎಂದು ಅಪರ ಜಿಲ್ಲಾಧಿಕಾರಿ ಶಿವಾನಂದ ಭಜಂತ್ರಿ ಅವರು ಹೇಳಿದರು. ಅವರಿಂದು ನಗರದ ಕನ್ನಡ ಭವನದಲ್ಲಿ ಜಿಲ್ಲಾ ಗೃಹ ರಕ್ಷಕ ದಳ ನೇತೃತ್ವದಲ್ಲಿ ನಡೆದ ಅಖಿಲ ಭಾರತ ಗೃಹ ರಕ್ಷಕ ದಳ ವಾರ್ಷಿಕ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಗೃಹ ರಕ್ಷಕರು ಪೊಲೀಸ್ ಜೊತೆಯಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ್ದು, ಸಮಾಜದಲ್ಲಿ ಇವರ ಕೊಡುಗೆ ಅನನ್ಯ ಎಂದರು. ತುರ್ತು ಪರಿಸ್ಥಿತಿ, ಚುನಾವಣೆ ಸೇರಿದಂತೆ ಇನ್ನಿತರ ಸಾರ್ವಜನಿಕ ರಕ್ಷಣೆ ನೀಡುವಲ್ಲಿ ಗೃಹ ರಕ್ಷಕರ ಸೇವೆ ಅತ್ಯಮೂಲ್ಯವಾಗಿದೆ. ಜಿಲ್ಲಾಧಿಕಾರಿಗಳ ಕಚೇರಿ ಇಬ್ಬರು ಗೃಹ ರಕ್ಷಕರು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಗೃಹ ರಕ್ಷಕರು ಸಮಾಜ ಸೇವೆ ಮಾಡುವುದರೊಂದಿಗೆ ಸಾರ್ವಜನಿಕರ ಜೀವ ರಕ್ಷಣೆಯ ತರಬೇತಿ ಪಡೆ ಪಡೆತಿ ಪಡೆದಿರುತ್ತಾರೆ. ವೈದ್ಯರು ಚಿಕಿತ್ಸೆ ನೀಡುವ ಮೊದಲು ಪ್ರಥಮ ಚಿಕಿತ್ಸೆ ನೀಡುವ ಗೃಹ ರಕ್ಷಕರು ಜೀವ ಜೀವಗಳನ್ನು ಉಳಿಸುವ ಕಾರ್ಯವನ್ನು ಮಾಡುತ್ತಿದ್ದಾರೆ ಎಂದು ಗೃಹ ರಕ್ಷಕರ ಸೇವೆಯನ್ನು ಶ್ಲಾಘಿಸಿದರು.
ಸದಸ್ಯನಾಗಿ ಕಾನೂನಿನ ಅನುಸಾರವಾಗಿ ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇನೆಂದು ನನ್ನ ನೈಪುಣ್ಯತೆ, ತಿಳುವಳಿಕೆ ಮಟ್ಟಿಗೆ ಪ್ರತಿಜ್ಞಾ ಪೂರ್ವಕವಾಗಿ.
ಧನ್ಯವಾದಗಳು. ನಂತರ ಜಿಲ್ಲಾ ಗೃಹರಕ್ಷಕ ದಳ ಇವರು ನಡೆಸಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಜಿಲ್ಲಾ ಗೃಹರಕ್ಷಕ ದಳ ರಾಯಚೂರು ಜಿಲ್ಲಾ ವತಿಯಿಂದ ಹಮ್ಮಿಕೊಂಡು ವಂದಿಸುತ್ತಾ ಅಖಿಲ ಭಾರತ ಅಖಿಲ ಭಾರತ ಗೃಹರಕ್ಷಕ ದಳ ದಿನಾಚರಣೆ ಎರಡ್ ಸಾವಿರದ British United Kingdom Kingdom local defence voluntary ಎಂದು ಅವರು ಹೋಂಗಾರ್ಡ್ ಎಂದು ಮರುನಾಮಕರಣ ಮಾಡಿದರು. ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಅಧಿಕೃತವಾಗಿ ಕಾರ್ಯರೂಪಕ್ಕೆ ಬಂದ ಸಂಸ್ಥೆಯ ಗೃಹರಕ್ಷಕ ದಳ. ಭಾರತ ಭಾರತದಲ್ಲಿ ಗೃಹರಕ್ಷಕ ದಳ ಆ ನಂತರ ಮೈಸೂರು ಪ್ರಾಂತ್ಯದಲ್ಲಿ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಪ್ರಾರಂಭಗೊಂಡಿತು. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಗೃಹರಕ್ಷಕ ಕಾಯ್ದೆ ಅನುಷ್ಠಾನಗೊಂಡಿತು. ಈ ಸಂಸ್ಥೆ.
ವೇದಿಕೆ ಮೇಲಿರುವಂತಹ ಮಾನ್ಯರು ಸನ್ಮಾನಿಸಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಅಂಬರೀಷ್, ಒಂದ್ ನಿಮಿಷ. ಅಂಬರೀಷ್, ಎರಡು ಕೈಲಿ ಸ್ವಲ್ಪ ಸರ್ ಎಲ್ಲಾರ.
ಜಿಲ್ಲೆಯ ಸಾರ್ವಜನಿಕರ ಪಕ್ಷ ಹಾಗೂ ಸಂಘ ಸಂಸ್ಥೆ ಪ್ರತಿಭಟನೆ ನಡೆಸಲು ರೂಪುವೇಷವಾದ ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನವನ್ನು ಶೀಘ್ರದಲ್ಲಿ ಅಭಿವೃದ್ಧಿಪಡಿಸಬೇಕು ಎಂದು ಆಗ್ರಹಿಸಿ ಮನುವಾದಿ ಫ್ಯಾಸಿಸ್ಟ್ ವಿರೋಧಿ ಜನತಾ ರಂಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ಜಿಲ್ಲಾಡಳಿತ ಕಚೇರಿ ಬೇರೆ ಕಡೆ ಸ್ಥಳಾಂತರ ಆಗುವ ಸಾಧ್ಯತೆ ಇದ್ದು, ನೂತನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಾರ್ವಜನಿಕ ಪ್ರದರ್ಶನ, ಪ್ರತಿಭಟನೆ, ಸತ್ಯಾಗ್ರಹ ಮುಂತಾದ ಪ್ರಜಾಸತ್ತಾತ್ಮಕ ಚಟುವಟಿಕೆಗೆ ಅಲ್ಲಿ ಸ್ಥಳ ಲಭ್ಯವಿರುವುದಿಲ್ಲ. ಅಲ್ಲದೆ ಸದರಿ ಕಚೇರಿ ಅಕ್ಕಪಕ್ಕದಲ್ಲಿ ಅನ್ನ, ನೀರು, ಔಷಧ ಮುಂತಾದ ಯಾವ ಅನುಕೂಲಗಳೂ ಇರುವುದಿಲ್ಲ ಎಂದು ದೂರಿದರು. ಬೆಂಗಳೂರು ಫ್ರೀಡಂ ಪಾರ್ಕ್ನ ಮಾದರಿಯಲ್ಲಿ ರಾಯಚೂರು ಟಿಪ್ಪು ಸುಲ್ತಾನ್ ಗಾರ್ಡನ್ ಅಭಿವೃದ್ಧಿಗೆ ಆಡಳಿತ ಮುಂದಾಗಬೇಕು ಎಂದು ಹೇಳಿದರು.
ಸೌಲಭ್ಯಗಳೇನಿದಾವೆ, ನೀರು, ಕರೆಂಟು, ಸ್ವಚ್ಛತೆ, ಶೌಚಾಲಯ ಅದೆಲ್ಲನೂ ವ್ಯವಸ್ಥೆ ಮಾಡಬೇಕು.
ನೀರು, ಶೌಚಾಲಯ, ಅಟ್ಲೀಸ್ಟ್ ಡೆವಲಪ್ ಮಾಡ್ಬೇಕಲ್ಲ. ಈಗ ಸುಮಾರು ಒಂದು ಆ, ಒಂದೊಂದು ಕೋಟಿ ರೂಪಾಯಿ ನೀರಿನಾಗ ಹಾಕಿ ಬಿಲ್ ಹಾಕ್ತಾರ, ಹೌದಲ್ವಾ? ಹೋರಾಟಗಾರರಿಗೆ ಅದು ಮಾಡ್ಲಿಕ್ಕೆ ನೀವೆಲ್ಲರೂ ಜಿಲ್ಲಾಡಳಿತ ಮುಂದಾಗ್ಬೇಕು.
ಒಂದು ರಾಯಚೂರಿಗೆ ರಚನೆ ಮಾಡ್ತಾರೆ. ಇದು ರಾಯಚೂರ್ದು ಲಾಸ್ಟ್ ಎರಡ್ ಸಾವಿರದ ಹನ್ನೊಂದರಲ್ಲಿ ರಚನೆಯಾದ ಮಾಸ್ಟರ್ ಪ್ಲಾನ್.
ನಗರದ ಅತಿದೊಡ್ಡ ವಾರ್ಡ್ ಮೂವತ್ಮೂರರಲ್ಲಿ ಅನೇಕ ಅನೇಕ ಮೂಲಭೂತ ಸಮಸ್ಯೆಗಳಿದ್ದು, ಎಲ್ಲ ಸಮಸ್ಯೆಗಳ ಬಗ್ಗೆ ತಕ್ಷಣವೇ ಗಮನ ಹರಿಸಿ ಪರಿಹರಿಸದಿದ್ದರೆ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ನಾಗರಿಕ ಪರವಾಗಿ ಶಿವಕುಮಾರ್ ಪೊಲೀಸ್ ಪಾಟೀಲ್ ಅವರು ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಗ್ರಾಮ ಪಂಚಾಯಿತಿಯಿಂದ ಯರಮರಸ್ ನಗರ ಪ್ರದೇಶಕ್ಕೆ ಸೇರಿ ವರ್ಷಗಳು ಕಳೆದರೂ ಇಲ್ಲಿಯವರೆಗೂ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಯಾವುದೇ ಪ್ರಾಮಾಣಿಕ ಪ್ರಯತ್ನ ನಡೆದಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಯರಮರಸ್ ಗ್ರಾಮವು ಪಂಚಾಯತ್ ವ್ಯವಸ್ಥೆಯಿಂದ ನಗರ ವ್ಯಾಪ್ತಿಗೆ ಸೇರಲ್ಪಟ್ಟಿತ್ತು. ಯುಜಿಡಿ ವ್ಯವಸ್ಥೆ, ರಸ್ತೆ, ಕುಡಿಯುವ ನೀರು, ಘನ ತ್ಯಾಜ್ಯ ವಿಲೇವಾರಿ ಸಮಸ್ಯೆಗಳೊಂದಿಗೆ ರಾಷ್ಟ್ರೀಯ ಹೆದ್ದಾರಿ ಟ್ರಾಫಿಕ್ ಸಮಸ್ಯೆ ನಿರ್ವಹಣೆಯು ಬಹುದೊಡ್ಡ ಸವಾಲಾಗಿ ಮಾರ್ಪಟ್ಟಿದೆ ಎಂದು ಹೇಳಿದರು.
ಏನ್ ಚಿಕ್ಸೂರು, ಯಕ್ಷನಹಳ್ಳಿ, ಯರಮರಸ್ ಮುಖಾಂತರ ರಾಯಚೂರಿಗೆ ಬರುತ್ತದೆ. ಇಲ್ಲಿ ಬಹಳ ನಮ್ಮ ಯರಮರಸ್ ಗ್ರಾಮ ಈ ಒಂದು ನ್ಯಾಷನಲ್ ಹೈವೇಯಲ್ಲಿ ಒಳಪಡುತ್ತದೆ. ಇಲ್ಲಿ ಅನೇಕ ನಿಮ್ಗೆ ಗೊತ್ತಿರ್ತಕ್ಕಂಥ ಬಹಳ ಆತಂಕಕಾರಿ ಟ್ರಾಫಿಕ್ ಸಮಸ್ಯೆಯನ್ನ ಜನ ಎದುರಿಸ್ತಾ ಇರ್ತಾರೆ. ಇದೇನಂದ್ರೆ ಹೆದ್ದಾರಿ ತೆಲಂಗಾಣ ರಾಜ್ಯದಿಂದ ಇಲ್ಲಿ ಬರ್ತಕ್ಕಂಥ ಹಳ್ಳಿ ಹಳ್ಳಿಗಳಿರ್ತಕ್ಕಂಥ ಜನಗಳು ಕೂಡ ಈ ಒಂದು ಹೆದ್ದಾರಿ ಮುಖಾಂತರ ರಾಯಚೂರು ನಗರಕ್ಕೆ ಆ ಒಂದು ಶಾಲಾ ಮಕ್ಕಳಾಗಿರ್ಬೋದು, ಕಚೇರಿಗೆ ಬರ್ತಕ್ಕಂಥ ಜನರಾಗಿರ್ಬೋದು, ಕೆಲಸ ಕೂಲಿ ಕಾರ್ಮಿಕರು ಎಲ್ಲ ಕೆಲಸಕ್ಕೆ ದೈನಂದಿನ ಕೆಲಸ ಕಾರ್ಯಗಳಿಗೆ ರಾಯಚೂರು ನಗರಕ್ಕೆ ಬರ್ತಾರೆ. ಆಮೇಲೆ ಈ ಒಂದು ಒಂದು ಹೈವೇ ಏನಿದೆ ದೀರ್ಘ ದೀರ್ಘಕಾಲದಿಂದ ಸಂಚಾರ ದಟ್ಟಣೆಯನ್ನು ಅನುಭವಿಸ್ತಾ ಇದೆ. ಅಪಘಾತಗಳಾಗಿರ್ಬೋದು, ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಕೂಡ ಅನುಭವಿಸ್ತಾ ಇದೆ. ಇಲ್ಲೇನಂದ್ರೆ ಇದರಿಂದ ಒಂದು ಪರಿಸ್ಥಿತಿ ಬಹಳ ಉಲ್ಬಣಗೊಂಡು ಅದರಲ್ಲಿ ಇದೇನಿದೆಯಲ್ಲ ಕೃಷ್ಣ ಸೇತುವೆಯಿಂದ ಯರಮರಸು ಬಳಿ ಆ, ಈ ಬೈಪಾಸ್ ಇಂದ ಇದೊಂದು ಹೈವೇ, ನ್ಯಾಷನಲ್ ಹೈವೇ ಏನಿದೆ ಅಪಘಾತಗಳ ಒಂದು ತಾಣ ಆಗಿದೆ. ಕಳೆದ ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ಯರಮರಸಿನಲ್ಲಿ ಕೂಡ ಒಂದು ಮಾರಣಾಂತಿಕ ಅಪಘಾತ ಆಗಿ ಇಬ್ಬರು ಪ್ರಯಾಣಿಕರು ತೀರ್ಕೊಂಡ್ರು. ಕಳೆದ ಆಗಸ್ಟ್ನಲ್ಲಿ ಬಹು ವಾಹನಗಳ ಒಂದು ಸಂಘರ್ಷಣೆ ಆಗಿ ಹತ್ತಕ್ಕೆ ಹೆಚ್ಚು ಜನ ಗಾಯಾಳುಗಳಾಗಿದೆ. ಈ ರೀತಿಯಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು ಏನಂದ್ರೆ ತೀವ್ರ ತೊಂದರೆಗೆ ಒಳಗಾಗ್ತಿದೆ. ದ್ವಿಚಕ್ರ ವಾಹನಗಳು ಕೂಡ ಸಮಸ್ಯೆಯನ್ನು ಅನುಭವಿಸ್ತಾ ಇದೆ. ನಿಮ್ಗೆ ಗೊತ್ತಿರ್ಬೋದು, ಈ ಒಂದು
ಹೆದ್ದಾರಿ ಏನಿದೆ, ಮೊದಲು ಜಿಲ್ಲಾ ಹೆದ್ದಾರಿ ಆಗಿತ್ತು, ಪ್ರಮುಖ ಜಿಲ್ಲಾ ಹೆದ್ದಾರಿ ಆಗಿತ್ತು, ತದನಂತರ ರಾಜ್ಯ ಹೆದ್ದಾರಿ ಆಯಿತು, ತದನಂತರ ರಾಷ್ಟ್ರೀಯ ಹೆದ್ದಾರಿ ಆಯಿತು. ಯಾವುದ್ರಲ್ಲಾಗಿದೆ? ಬರೀ ಕಾಗದದಲ್ಲಿ, ಪೇಪರಲ್ಲಿ ಆಗಿದೆ. ಈ ಜಿಲ್ಲಾ ಹೆದ್ದಾರಿ, ರಾಜ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಆಗಬೇಕಾದ್ರೆ ಅದಕ್ಕೆ ಆದಂಥ ಸೌಲಭ್ಯಗಳನ್ನು ಒದಗಿಸಬೇಕು, ಅದಕ್ಕೆ ಆದ ನಿಯಮಾವಳಿಯನ್ನು ಪಾಲನೆ ಮಾಡಬೇಕು. ಆ ಒಂದು ಪ್ರಾಕ್ಟಿಕಲ್ ಆಗಿ ಏನಾಗಿದೆ ನೀವು ನೋಡಿರ್ಬೋದು. ನೀವು ಕೂಡ ಗುರಿಯನ್ನು ಬಹಳ ವರ್ಷದ.
सब तो सब थोड़ा पीछे और सब जना. हाँ, ರೆಡಿ ಸರ್.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನವಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿ ಭಾರತೀಯ ಬೌದ್ಧ ಮಹಾಸಭಾ ಮುಖಂಡರು ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ರಾಜ್ಯಸಭೆಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂವಿಧಾನದ ಮೇಲೆ ನಡೆದ ಚರ್ಚೆಯಲ್ಲಿ ಮಾತನಾಡುವ ವೇಳೆ ಸಂವಿಧಾನ ಶಿಲ್ಪಿಗೆ ಅವಮಾನವಾಗುವ ರೀತಿಯಲ್ಲಿ ಹೇಳಿಕೆ ನೀಡಿರುವುದನ್ನು ಖಂಡಿಸಿದರು. ಅಮಿತ್ ಶಾ ಹೇಳಿಕೆಯಿಂದ ಬಹುಸಂಖ್ಯಾತ ಅಂಬೇಡ್ಕರದ ಅಭಿಮಾನಿಗಳಿಗೆ ನೋವುಂಟಾಗಿದೆ. ಕೂಡಲೇ ದೇಶದ ಜನರ ಕ್ಷೇಮ ಯೋಚಿಸಬೇಕು ಮತ್ತು ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿದರು.
ಅಲ್ಲಿ ಅಮಿತ್ ಶಾ ಅವರು ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಆಯಿತು. ಆ ವಿಷಯದ ಮೇಲೆ ಚರ್ಚೆ ನಡೆಯುವ ಸಂದರ್ಭದಲ್ಲಿ ಅಮಿತ್ ಶಾ ಅವರು ತನ್ನ ಕುತಂತ್ರ ಬುದ್ಧಿಯಿಂದ ಏನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಏನ್ ದಲಿತರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೆಸರು ತಗೊಳ್ಳೋದ್ರಿಂದ ಅದೊಂದು ಫ್ಯಾಷನ್ ಆಗಿಬಿಟ್ಟಿದೆ. ಅದೇ ಒಂದು ಹೆಸರನ್ನ ದೇವರ ಹೆಸರು ತೆಗೆದ ತಗೊಂಡಿದ್ರೆ ಸ್ವರ್ಗ ಸಿಗ್ತಿತ್ತು ಅಂತಕ್ಕಂಥ ಒಂದು ಉವಾಚ್ಯ ಮಾತನಾಡಿದ್ದು ಬಹಳ ನಾವು ಖಂಡಿಸ್ತೀವಿ ಈ ಮಾತನ್ನ. ಅಮಿತ್ ಶಾ ಅವರೇ, ನೀವೇನಾದ್ರೂ ಇವತ್ತಿನ ದಿವಸ ಮಂತ್ರಿಯಾಗಿ ಪಾರ್ಲಿಮೆಂಟ್ ನಲ್ಲಿ ಇರ್ಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದ ಸಂವಿಧಾನ ಅಡಿಯಲ್ಲಿ ಅಂತಕೊಂಡದು ಮರಿಬೇಡ ನೀವು. ಯಾಕಂತಂದ್ರೆ ನಾವು ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ದೇವರ ಬದಲಾಗಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ನೆನೆಸ್ತೀವಿ. ಯಾಕಂದ್ರೆ ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಅಸ್ಮಿತೆ ಮತ್ತು ಮೇಲಾಗಿ ನಾವು ದೇವರಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಯಾವ ಕಾಲದಲ್ಲಿ ನಮಗೆ ಯಾವ ದೇವರು ದಿಂಡ್ರುಗಳು ನಮ್ಮನ್ನ ಕಷ್ಟ ಕಾಲದಲ್ಲಿ ಯಾರೂ ನಮ್ಮನ್ನ ರಕ್ಷಣೆ ಮಾಡಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ ನಂತರ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಸಂವಿಧಾನದ ಅಡಿಯಲ್ಲಿ ನಮಗೆ ಇವತ್ತು ಮಾನ ಸಮ್ಮಾನ ಗೌರವ ಎಲ್ಲ ದೊರಕಿದೆ. ಹೀಗಾಗಿ ನಮಗೆ ಇವತ್ತು ದೇವರಿಗಿಂತ ನಮ್ಮ ನಿಮ್ಮ ಸ್ವರ್ಗ ನೀನೇ ಇಟ್ಕೋ. ಅಂಬೇಡ್ಕರ್ ಅವರು ನಮಗೆ ದೇವರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ, ನಮಗೆ ಅವರು ಅವರೇ ನಮಗೆ ದೇವರು. ಹೀಗಾಗಿ ನಾವು ಪದೇ ಪದೇ ನಾಮಸ್ಮರಣೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವನು ಅವ್ರನ್ನೇ ನಾವು ನೆನೆಸ್ತೀವಿ, ಅದರಲ್ಲಿ ನಮ್ದು ಎರಡು ಮಾತಿಲ್ಲ. ಹಾಗಾಗಿ ನಿನಗೆ ಬೇಕಿದ್ರೆ ದೇವ್ರನ್ನ ನೆನೆಸ್ಕೊಂಡು ನೀನು ಬೇಕಿದ್ರೆ ಸ್ವರ್ಗ ಸೇರ್ಕೋ, ಆದ್ರೆ ನಮ್ಗೆ ಬೇಕೇ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ದೇವರು. ಹೀಗಾಗಿ ಸ್ವರ್ಗ ನರಕ ನಿಂತಲ್ಲೇ ಇರಲಿ, ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮಗೆ ದೇವರು ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಹಾಗಾಗಿ ಈ ಹೋರಾಟ ಮಾಡೋ ಮುಖಾಂತರ ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ರಾಷ್ಟ್ರಪತಿ ಮನವಿ ಪತ್ರ ಸಲ್ಲಿಸ್ತೀವಿ.
ಅಮಿತ್ ಶಾ ಅವರನ್ನು ವಜಾ ಮಾಡಲು ಆಗ್ರಹಿಸಿ.